ಇದೇನ್ರಿ ಹೀಗಂತಿದ್ದೀರಾ? ಭಾವನಾ ಮದ್ವೆಗೆ ನಮ್ ಜವಾಬ್ದಾರಿ ಅಂತ ನಮ್ ಪಾಲಿನ ದುಡ್ಡು ಕೊಡಕ್ ತಾನೇ ನೀವು ಪೆಟ್ಟಿಗೆ ತೆಗ್ದಿರೋದು.
ಪಕ್ಕದ ಮನೆ ಪಂಕಜ ಏನಾದರೂ ಕೇಳಕ್ಕೆ ಫೋನ್ ಮಾಡಿರ್ತಾರೆ. ಹೇಳ್ರಿ ಪಂಕಜ.
ರೀ ವನಜ ಅವ್ರೆ, ಒಂದ್ ಕಪ್ ಸಕ್ಕರೆ ಸಿಗ್ಬೋದಾ?
ಹಾ ಹೇಳಿ. ಅಯ್ಯೋ ರೀ, ಸಕ್ಕರೆ ನೆನ್ನೆ ಮಧ್ಯಾಹ್ನನೇ ಖಾಲಿ ಆಗೋಯ್ತು ರೀ.
ಹೌದಾ?
ನೆನ್ನೆ ಈವ್ನಿಂಗ್ 1 ಕೆಜಿ ತನ್ನಲ್ಲ.
ಹೌದಾ?
ಹ್ಞೂ.
ತಂದಂತೆ ರೀ, ಬನ್ನಿ ಕೊಡ್ತೀನಿ.
ಹಾ, ಇಗೋ ಬಂದೆ.
ಹ್ಞೂ.
ಅಯ್ಯಯ್ಯೋ, ಮುಗೀತು ನನ್ನ ಕತೆ.
ಬಂದ್ಲು ಬಿಟ್ಟಿರಾಣಿ. ಬನ್ನಿ.
ಹಾಯ್ ರೀ.
ಕೊಡಿ, ತಗೊಂಡು ಬರ್ತೀನಿ.
ಹಾ ಆಯಿತು.
ಹೋದ್ಲು. ಹಾಯ್, ಚೆನ್ನಾಗಿದ್ದೀರಾ?
ಹಾಯ್. ಹ್ಞೂ, ನಾನು ಚೆನ್ನಾಗಿದ್ದೀನಿ, ನೀವು?
ಚೆನ್ನಾಗಿದ್ದೀನಿ. ತಿಂದ್ರಾ?
ಹ್ಞೂ, ನೀವು?
ಹ್ಞೂ, ತಿಂದೆ. ನೀವು ಒಂದು ಕೆಲಸ ಮಾಡಿ, ನಮ್ಮ ವೈಫ್ ಇಲ್ಲದೆ ಇದ್ದಾಗ ಬನ್ನಿ, ನಿಮ್ಗೆ ಏನು ಬೇಕಾದರೂ ಕೊಡ್ತೀನಿ.
ಹಾಂ. ಹ್ಞೂ. ಹ್ಞೂ.
ಶುಗರು, ಬೇಳೆ, ತುಪ್ಪ ಏನು ಬೇಕಾದರೂ ಕೊಡ್ತೀನಿ.
ಆಯಿತು.
ಯಾಕಂದರೆ ನಮ್ಮ ವೈಫು ಸ್ವಲ್ಪ ಜಿಪ್ನಿ.
ಹ್ಞೂ, ನಿಜ.
ಹಾಂ, ಬಂದ್ಲು ಬಂದ್ಲು.
ಹಾಂ, ಬಂದ್ರಾ?
ತಗೊಳ್ರಿ ಪಂಕಜ.
Thank you, ಬರ್ತೀನಿ.
ಬಾಯ್. ಇವತ್ತು ಪಕ್ಕ ಉಪವಾಸ.
ಹಬ್ಬ ಸದ್ಯ ಪಕ್ಕದ ಮನೆಯವರು ಮನೆ ಖಾಲಿ ಮಾಡ್ತಾ ಇದ್ದಾರೆ.
ಹಾಂ, ಖಾಲಿ ಮಾಡ್ತಾ ಇದ್ದಾರಾ?
ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ದೀರಾ?
ಅಂದರೆ ಪಕ್ಕದ ಮನೆಯವರಲ್ವಾ, ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ ಇರು.
ಏನು ಬೇಡ, ಕುತ್ಕೊಳ್ಳಿ ನೀವು.
ಜಸ್ಟ್ ಹಾಯ್ ಹೇಳ್ಬಿಟ್ಟು ಬಂದ್ಬಿಡ್ತೀನಿ.
ಹೌದಾ?
ಹಾಂ, ಯಾರಿಗೂ ಫೋನ್ ಮಾಡ್ತಾವಳೆ?
ಹಲೋ ಅಮ್ಮ, ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ತಿದ್ಯಾ?
ಏ ಕೊಡಿಲಿ. ಏ, ಪಕ್ಕದ ಮನೆಯವ್ರು ಖಾಲಿ ಮಾಡ್ಕೊಂಡು ಹೋದ್ರೆ ನಮ್ಗೇನು ಅಲ್ವಾ? ಓ, ಕೆಲಸ ನೋಡೋ.
ಕಾಫಿ ಕುಡಿತೀರಾ?
ಹಾಂ, ಇವಾಗ ತಾನೇ ತವ್ರ ಮನೆಗೆ ಹೋಗ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ಇವಾಗ ಕಾಫಿ ಬೇಕಾ ಅಂತ ಕೇಳ್ತಾವಳೆ.